ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿಗೆ S NEWS ತನ್ನ ಒಂದು ವರ್ಷದ ಜರ್ನಿ ಪೂರೈಸಿದೆ. ಈ ಪಯಣದ ಹಾದಿಗೆ ತಾವು ನೀಡಿದ ಬೆಂಬಲಕ್ಕೆ ನಮ್ಮ S NEWS ತಂಡ ಸದಾ ಚಿರಋಣಿ. S NEWS ಪ್ರತಿದಿನ ಸುದ್ದಿ ಬಿತ್ತರಿಸುವ ಜೊತೆಗೆ ವಿಶೇಷ ಕಾರ್ಯಕ್ರಮ ಮೂಲಕ ಸಂದರ್ಶನದ ಜೊತೆಗೆ ಊರಿನ ಪ್ರಮುಖ ಸಮಸ್ಯೆ ಕುರಿತು ವಿಶೇಷ ಕಾರ್ಯಕ್ರಮ ನೀಡಿದ್ದೇವೆ. ಆ ಕಾರ್ಯಕ್ರಮಗಳ ಕೆಲವು ಚಿತ್ರಗಳು. ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ಬೆನ್ನು ತಟ್ಟಿದ್ದೀರಿ. ಮುಂದೆಯೂ ಹೀಗೆ ತಮ್ಮ ಸಲಹೆ ಸಹಕಾರ ಅಗತ್ಯವಾಗಿ ನೀಡುವಿರೆಂದು ಭಾವಿಸಿದ್ದೇವೆ. ಇಲ್ಲಿಯವರೆಗೆ ನಮ್ಮ ಜರ್ನಿ ನೋಡಿದಿರಿ. ಮುಂದಿನ ಪಯಣ ಹೀಗೆ ಸಾಗಲು ಪ್ರತಿ ಹೆಜ್ಜೆಯಲ್ಲಿ ನಮ್ಮ ಸಲಹೆ ಸಹಕಾರ ಅಗತ್ಯ. ನಿಮ್ಮ ಬೆಂಬಲ ಸದಾ ನಮ್ಮ ಮೇಲಿರಲಿ. ಪ್ರಥಮ ವರ್ಷದ ಈ ಸಂದರ್ಭದಲ್ಲಿ ತಮಗೆ S NEWS ಪರವಾಗಿ ಧನ್ಯವಾದಗಳು. ನಮಸ್ಕಾರ. ನಮ್ಮ ಪ್ರತಿ ಹೆಜ್ಜೆಯಲ್ಲಿ ನಿಮ್ಮ ಶಕ್ತಿ ಇದೆ, ನಿಮ್ಮ ಸಲಹೆ ಸಹಾಯ ಸಹಕಾರವಿದೆ. ನಾವು ಬಿತ್ತರಿಸಿದ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಪ್ರೋತ್ಸಾಹಿಸಿ ಬೆನ್ನು ತಟ್ಟಿದ್ದೀರಿ. ನಮ್ಮ ಪ್ರಥಮ ದಿನದ ಸುದ್ದಿಯ ಒಂದು ಸಣ್ಣ ತುಣುಕು ಈಗ ನಿಮ್ಮ ಮುಂದೆ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಮೀನುಗಾರಿಕೆ ಸಚಿವ ಎಸ್ ಅಂಗಾರ ಅವರಿಂದ S NEWS ಕಚೇರಿ ಉದ್ಘಾಟನೆ. ಸತ್ಯ ನಿಷ್ಠುರ ಸುದ್ದಿಗಳು ಎಸ್ ನ್ಯೂಸ್ನಿಂದ ಮೂಡಿಬರಲಿ, ಹಂಪನಗೌಡ ಬಾದರ್ಲಿ. ರಾಜ್ಯ ಮೀನುಗಾರಿಕೆ ಸಚಿವರಾದ ಎಸ್ ಅಂಗಾರ ಅವರು ನೂತನವಾಗಿ ಸಿಂಧನೂರಿನಲ್ಲಿ ಪ್ರಾರಂಭವಾಗಿರುವ S NEWS ಕಾರ್ಯಾಲಯವನ್ನು ಉದ್ಘಾಟಿಸಿ ಮಾತನಾಡಿದರು. ಸ್ಥಳೀಯವಾಗಿ ಪ್ರಾರಂಭವಾಗಿರುವ ಚಾನೆಲ್ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ವಿಸ್ತಾರಗೊಳ್ಳಲಿ ಎಂದು ಹಾರೈಸಿದರು. ಪ್ರಸ್ತುತ ದಿನಗಳಲ್ಲಿ ಮಾಧ್ಯಮಗಳು ಅತ್ಯಂತ ಪ್ರಭಾವಿಯಾಗಿರುವುದಲ್ಲದೆ ಸಮಾಜವನ್ನು ಸರಿದಾರಿಗೆ ಕರೆದೊಯ್ಯುವ ಜವಾಬ್ದಾರಿ ಕಾರ್ಯದಲ್ಲಿ ತೊಡಗಿವೆ.
ತಾಲೂಕಿನ ಈ ಒಂದು ಭಾಗದಲ್ಲಿ ಇವತ್ತು ವಿಶೇಷವಾಗಿ S NEWS ಚಾನೆಲನ್ನು ಇವತ್ತು ಉದ್ಘಾಟನೆ ಮಾಡುವಂಥ ಒಂದು ಸೌಭಾಗ್ಯ ನನಗೆ ಒದಗಿ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಈ ನೂತನವಾಗಿ ಉದ್ಘಾಟನೆಗೊಂಡಿರತಕ್ಕಂಥ S NEWS ಚಾನೆಲ್ ಏನಿದೆ, ಒಂದು ಉತ್ತಮವಾಗಿರ್ತಕ್ಕಂಥ ವರದಿಯನ್ನು ನೀಡುವುದರ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವುದರ ಜೊತೆಗೆ ವಾಸ್ತವಿಕ ಸತ್ಯಾಂಶವನ್ನ ನೀಡುವುದರ ಮೂಲಕ ಒಂದು ಈ ಒಂದು ನ್ಯೂಸ್ ಚಾನೆಲ್ನ ಮೇಲೆ ಕೂಡ ವಿಶ್ವಾಸ ಬರುವಂತ ರೀತಿಯಲ್ಲಿ ತನ್ನ ಕಾರ್ಯವನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಲಿ. ಅದರ ಮೂಲಕ ಇವತ್ತು ನ್ಯೂಸ್ ಚಾನೆಲ್ ಇರ್ಬೋದು, ಪತ್ರಿಕಾ ಕ್ಷೇತ್ರ ಇರ್ಬೋದು, ಈ ಎಲ್ಲ ಕ್ಷೇತ್ರಕ್ಕೂ ಕೂಡ ಜನಗಳಲ್ಲಿ ವಿಶ್ವಾಸ ಬರುವಂತ ಒಂದು ರೀತಿಯ ಕಾರ್ಯವನ್ನು ನಿರ್ವಹಣೆ ಮಾಡೋದರ ಮೂಲಕ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ಜಾಗೃತಿ ಕೂಡ ಮೂಡಿಸುವಂತ ಒಂದು ಅವಶ್ಯಕತೆ ಇದೆ. ಜಾಗೃತಿಯನ್ನ ಮೂಡಿಸಬೇಕಾದ್ರೆ ವಾಸ್ತವಿಕ ಸತ್ಯಾಂಶ ಎಲ್ಲಿ ಹೊರಹೊಮ್ಮುತ್ತದೋ ಆಗ ಜಾಗೃತಿ ಕೂಡ ಮೂಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಕ್ಕಿನಿಂದ ಇವತ್ತು ನಾನು ಈ ಒಂದು S NEWS ಚಾನೆಲ್ ಏನಿದೆ ಅದನ್ನು ಉದ್ಘಾಟನೆ ಮಾಡಿದ್ದೇನೆ. ಈ ಒಂದು ಚಾನೆಲ್ ಅತ್ಯಂತ ಒಂದು ಯಶಸ್ವಿಯಾಗಿರತಕ್ಕಂಥ ಒಂದು ಚಾನೆಲ್ ಕೇವಲ ತಾಲೂಕಲ್ಲಿ ಮಾತ್ರ ಅಲ್ಲ, ಜಿಲ್ಲೆ ರಾಜ್ಯದಲ್ಲಿ ಮೂಡಿ ಬರಲಿ ಅನ್ನುವಂಥ ಶುಭವನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಮಾನ್ಯ ಶಾಸಕರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಲು ಕೋರ್ತಾ ಇದ್ದೀನಿ.
ನಮ್ಮ ಸಿಂಧನೂರಿನಲ್ಲಿ ಹೊಸದಾಗಿ ಮಾಧ್ಯಮದ ಕೆಲವು ಸ್ನೇಹಿತರುಗಳು S NEWS ಚಾನಲನ್ನು ಇವತ್ತು ಅನಿರೀಕ್ಷಿತವಾಗಿ ಮಂತ್ರಿಗಳು ಬೇರೆ ಒಂದು ಕಾರ್ಯಕ್ರಮ, ಅವರ ಒಂದು ಇಲಾಖೆಯ ಮಾರುಕಟ್ಟೆಯ ಉದ್ಘಾಟನೆಗೆ ನಾನು ಅವರನ್ನು ವಿನಂತಿ ಮಾಡಿದ್ದೆ. ಹಿಂದೆಯೇ ಬರಬೇಕಾಗಿತ್ತು, ಅದು ಸ್ವಲ್ಪ ವಿಳಂಬವಾಗಿ ಇವತ್ತು ಬಂದಿದ್ದರು. ಬೆಳಗ್ಗೆ ಮಾಧ್ಯಮದ ಸ್ನೇಹಿತರು ಕೇಳಿದಾಗ ನಾನು ಮಂತ್ರಿಗಳಿಗೆ ವಿನಂತಿ ಮಾಡಿದೆ. ಇವತ್ತು ಅವರು ಈ ಚಾನಲನ್ನು ಉದ್ಘಾಟನೆ ಮಾಡಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಬಂದು ಉದ್ಘಾಟನೆ ಮಾಡಿರೋದ್ರಿಂದ ನಾನು ಅವರಿಗೆ ಅಭಿನಂದಿಸ್ತೇನೆ. ಈಗಾಗಲೇ ಮಂತ್ರಿಗಳು ಹೇಳಿದ ಹಾಗೆ ಚಾನಲ್ಗಳಿಗೂ ಕೂಡ ತಮ್ಮದೇ ಆದ ಜವಾಬ್ದಾರಿಗಳಿದ್ದಾವೆ ಮಾಧ್ಯಮಗಳಿಗೆ. ಮಾಧ್ಯಮ ನಾವು ನಾಲ್ಕನೇ ಅಂಗ ಅಂತ ಕರಿತೇವೆ. ಈಗ ಸತ್ಯಾಂಶವನ್ನು ಜನರಿಗೆ ಮುಟ್ಟಿಸುವುದರ ಮೂಲಕ ಜನರ ವಿಶ್ವಾಸವನ್ನು ಗಳಿಸಿ ಈ ಚಾನೆಲ್ಲು ತಪ್ಪುಗಳನ್ನು ಎತ್ತಿ ಸತ್ಯವನ್ನು ಬಯಲಿಗೆ ತಂದು ಆ ಸಮಸ್ಯೆಗಳನ್ನು, ಯಾಕಂದರೆ ನಾವು ರಾಜಕಾರಣಿಗಳು ಕೆಲವು ಸಾರಿ ನಿಮ್ಮ ಮಾಧ್ಯಮ ಏನು ಮಾಹಿತಿಗಳು ಬರ್ತವೆ ಅವುಗಳನ್ನು ನಾವು ಸಲಹೆ ಅಂತ ತಗೊಂಡು ಕೆಲಸ ಮಾಡಬೇಕಾಗ್ತದೆ. ಅಂಥ ಒಂದು ಸಲಹೆ ಕೊಡ್ತಕ್ಕಂಥ ಚಾನಲ್ ಆಗಿ ಬೆಳೀಲಿ. ಕೇವಲ ಸಿಂಧನೂರಿಗೆ ಸೀಮಿತವಾಗದೆ ಇನ್ನೂ ಮಂತ್ರಿಗಳು ಹೇಳಿದಾಗೆ ಜಿಲ್ಲೆ ಮತ್ತು ರಾಜ್ಯ ಮಟ್ಟಕ್ಕೂ ವಿಸ್ತರಣೆ ಆಗ್ತಕ್ಕಂಥ ಶಕ್ತಿ ಈ ಚಾನಲ್ಗೆ ಬರಲಿ ಅನ್ನುವ ಶುಭವನ್ನು.
ಅಭಿವೃದ್ಧಿ ಕೆಲಸಗಳಿಗೆ ನ್ಯೂಸ್ ಚಾನೆಲ್ ಆದ್ಯತೆ ನೀಡಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತುಂಗಭದ್ರಾ ಕಾಡಾ ಅಧ್ಯಕ್ಷ ಕೊಲ್ಲಾ ಶೇಷಗಿರಿರಾವ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಮಧುರಾಜ್ ಆಚಾರ್, ನಗರಸಭೆ ಸದಸ್ಯರಾದ ಕೆ ಜಿಲಾನಿ ಪಾಷಾ, ಚಂದ್ರಶೇಖರ್ ಮೈಲಾರ್, ವೀರಶೈವ ಸಂಘದ ಅಧ್ಯಕ್ಷ ಅಶೋಕ್ ಗದ್ರಟ್ಗಿ, ಕಾರ್ಮಿಕ ಮುಖಂಡ ವೆಂಕನಗೌಡ ಗದ್ರಟ್ಗಿ, ಖಾಜಾ ಹುಸೇನ್, ಶಿಕ್ಷಕ ಮೌಲಾಸಾಬ್ ಪಾರಾಪುರ, ನಿವೃತ್ತ P D O Maulasab Hussain, auto technician ವಿವಿಧೋದ್ದೇಶ ಸರ್ಕಾರ ಸಂಘದ ಅಧ್ಯಕ್ಷ ಎಸ್ ದಾನಿ ಪಾಷಾ, ಜೆಡಿಎಸ್ ಮುಖಂಡರಾದ Allamaprabhu Pujar, Nabisab tex consultant Samad Chaudhary, C P I M L liberation ಪಾರ್ಟಿಯ ನಾಗರಾಜ್ ಪೂಜಾರ್, ನಿರುಪಾದಿ ನಾಗ್ಲಾಪುರ್, ಆಸಿಫ್ ಹಾಗೂ ಇತರರು ಇದ್ದರು. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳು ಓದುಗರ ಮತ್ತು ವೀಕ್ಷಕರ ನಂಬಿಕೆ ಕಳೆದುಕೊಳ್ಳುವ ಸ್ಥಿತಿಗೆ ತಲುಪಿವೆ. ಇಂತಹ ಸಂಕ್ರಮಣ ಕಾಲದಲ್ಲಿ S NEWS ತಂಡ ವೀಕ್ಷಕರ ನಂಬಿಕೆ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಲಿ ಎಂದು ಮಾಜಿ ಶಾಸಕ ಬಾದರ್ಲಿ ಹಂಪನಗೌಡ ಸಲಹೆ ನೀಡಿದರು. ಸ್ಥಳೀಯ ವಿನಯ್ ರೆಸಿಡೆನ್ಸಿಯಲ್ಲಿ ಭಾನುವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ S NEWS ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ರಾಜಕೀಯ ಸುದ್ದಿಗಳ ಜೊತೆಯಲ್ಲಿ ಶೈಕ್ಷಣಿಕ, ಆರೋಗ್ಯ, ಸಾಂಸ್ಕೃತಿಕ ಮತ್ತಿತರ ಕ್ಷೇತ್ರಗಳಿಗೆ ಆದ್ಯತೆ ನೀಡಬೇಕೆಂದು ಕರೆ ನೀಡಿದರು.
ಇವತ್ತು ಈ ಎಪ್ಪತ್ತೈದು ವರ್ಷಗಳಲ್ಲಿ ಅಂತರದಲ್ಲಿ ಪ್ರಿಂಟ್ ಮೀಡಿಯಾ ಮತ್ತು ದೃಶ್ಯ ಮಾಧ್ಯಮ ಬಹಳಷ್ಟು ಬೆಳವಣಿಗೆ ಆಗಿ ಹೋಗಿದೆ. ತಾಂತ್ರಿಕ ಯುಗದಲ್ಲಿ ತಾಂತ್ರಿಕತೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಪ್ರತಿಯೊಂದು ದೇಶದಲ್ಲಿರ್ತಕ್ಕಂಥ ಯಾವ ಗ್ರಾಮದಲ್ಲಿ ಏನು ಘಟನೆಗಳಾಗಿದ್ದಾವೆ, ಏನು ಸಮಸ್ಯೆಗಳಿದ್ದಾವೆ, ಯಾವ್ಯಾವ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಹಿತಿಗಳ ಕಾರ್ಯಕ್ರಮಗಳು, ರಾಜಕೀಯ ಕಾರ್ಯಕ್ರಮಗಳು, ಶೈಕ್ಷಣಿಕ ವಿಚಾರದಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಸ್ವಲ್ಪ ಸಮಯದಲ್ಲಿ ಪ್ರಪಂಚಕ್ಕೆ ಬಿತ್ತರಿಸ್ತಕ್ಕಂಥ ಕಾಲ ಇವತ್ತಿನ ತಾಂತ್ರಿಕ ಯುಗ ಆಗಿದೆ. ಅಂಥದ್ರಲ್ಲಿ ಇವತ್ತು ಎಸ್ ಸಂಸ್ಥೆ ಪ್ರಾರಂಭ ಮಾಡಿರ್ತಕ್ಕಂಥ ವಿಚಾರ ಬಹಳಷ್ಟು ಅನುಭವಿಸ್ತರು. ಈ ಮಾಧ್ಯಮದಲ್ಲಿ ಅನುಭವ ಹೊಂದಿರತಕ್ಕಂಥ ವ್ಯಕ್ತಿಗಳೆಲ್ಲರೂ ಸೇರಿ ಈ ಸಂಸ್ಥೆಯನ್ನ ಕಟ್ಟಿರೋದು ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಯಾವುದೇ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ರಾಜ್ಯದಲ್ಲಿ ಹೆಸರುವಾಸಿಯಾಗಿ ಸಂಸ್ಥೆಯಾಗಿ ಬೆಳೆಯಬೇಕಾದ್ರೆ ಬಹಳಷ್ಟು ಪರಿಶ್ರಮ ಆಡಳಿತ ಮಂಡಳಿಯವರು ಮತ್ತು ಅಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ಗೆಳೆಯರು ಸೇರಿ ಮಾಡಬೇಕಾದ ಅವಶ್ಯಕತೆ ಕೂಡ ಇದೆ. ಪ್ರತಿಯೊಂದು ವಿಚಾರದಲ್ಲಿ ಕಾಂಪಿಟೇಟಿವ್. ಒಂದು ಪರೀಕ್ಷೆಯಲ್ಲಿ ಒಬ್ಬ ವಿದ್ಯಾರ್ಥಿ ಉತ್ತೀರ್ಣ ಆಗ್ಬೇಕಾದ್ರೆ ಇವತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಮಾರ್ಕ್ಸ್ ತಗೊಂಡ್ರೆ ಒಂದು ಯಾವ್ದಾದ್ರು ಹುದ್ದೆ ಕನಸು ಕಾಣಬಹುದು, ತೊಂಬತ್ತೆಂಟು ತಗೊಂಡ್ರೆ ಕನಸು ಕಾಣಕ್ಕಾಗಂಗಿಲ್ಲ. ಅಂತ ಈ ಯುಗದಲ್ಲಿ ಈ ಸು ಈ ಸಂಸ್ಥೆ ಬೆಳವಣಿಗೆ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳು ಕೂಡ ಬಹಳ ಸಾಗಬೇಕು. ಈಗಾಗಲೇ ನಮ್ಮ ಸಂಸ್ಥೆಯ ಪಾಲುದಾರ ಹೇಳಿದ್ರು, ಎಲ್ಲ ವಿಭಾಗಗಳನ್ನ ಪರಿಚಯ ಮಾಡಿಸ್ತು, ಬಹಳ ಸಂತೋಷ. ಈ ಸಂಸ್ಥೆ ಯಾವ ರೀತಿ ಇರ್ಬೇಕಂದ್ರೆ ನಿಮ್ಮ ನ್ಯೂಸ್ ಚಾನೆಲ್ ಮತ್ತು ಯಾವುದೇ ಒಂದು
ಜಿಲ್ಲಾ ಪಂಚಾಯಿತಿ ಸದಸ್ಯ ಎನ್ ಶಿವನಗೌಡ ಗೋರೆಬಾಳ್ ಮಾತನಾಡಿ, ಎಲ್ಲ ರಂಗದ ಶೋಷಿತರ ಧ್ವನಿಯಾಗಿ S NEWS ಪ್ರಸಾರವಾಗಲಿ ಎಂದರು. ಪ್ರದೇಶ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿ ಅವರು ಪ್ರಗತಿದಾಯಕ ಕಾರ್ಯಗಳಿಗೆ ಹೆಚ್ಚಿನ ಒತ್ತು ನೀಡಬೇಕು ಎಂದರು.
ಆ ನೈಜ ಸ್ಥಿತಿಯನ್ನು ತೋರಿಸುವಂತ ಕೆಲಸ ಈ ಎಸ್ ಚಾನೆಲ್ ಮಾಡಲಿ. ಇನ್ನು ಏನು ಎಷ್ಟು ಆರಂಭದಲ್ಲಿ ಎಷ್ಟು ಸಂತೋಷದಿಂದ ಮಾಡಿದ್ರಿ, ಮುನ್ನಡೆಸುವಂತದ್ದು ಅಷ್ಟೇ ಸಂತೋಷದಿಂದ ಮಾಡಿ. ಇವತ್ತು ಆ ಆರಂಭ ಎಷ್ಟಿರುತ್ತೆ ನಮ್ಮ ಅಂತ್ಯಗಳು ಅಷ್ಟೇ ಚೆನ್ನಾಗಿರ್ಬೇಕು ಅಂತೇಳಿ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಒಳ್ಳೇದಾಗಲಿ. ಚಾನೆಲ್ನ ಎಲ್ಲ.
ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ್ ಅವರು S NEWS ಪಾಲುದಾರರು ಅನುಭವಿಗಳಿರುವುದರಿಂದ ಸಕಾರಾತ್ಮಕ ಚಟುವಟಿಕೆಗಳಿಗೆ ಆದ್ಯತೆ ಕೊಡುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಅನ್ನದಾನೇಶ್ವರ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಬಿಎನ್ ಪಾಟೀಲ್ ಮಾತನಾಡಿ, S NEWS ಸ್ಟೇಟ್ ಫಾರ್ವರ್ಡ್ ಆಗಿ ಸತ್ಯ ಸಂಗತಿಗಳಿಗೆ ಒತ್ತು ನೀಡಲಿ ಎಂದು ಶುಭ ಹಾರೈಸಿದರು.
ಪ್ರಾರಂಭವಾಗಿದೆ. ಎಸ್ ಎಸ್ ಫಾರ್ Sindhanur ಅಂತ, ಎಸ್ ಫಾರ್ ಸ್ಟ್ರೇಟ್ ಫಾರ್ವರ್ಡ್ ಅಂತ. ಯಾಕೆಂದ್ರೆ ಇಂದಿನ ಈ ಯುಗದಲ್ಲಿ ಪತ್ರಿಕಾ ಏನು ಮಾಧ್ಯಮದ ಪಾತ್ರ ಬಹು ಮುಖ್ಯವಾದಂಥದ್ದು. ಮಾಧ್ಯಮ ಯಾವಾಗಲೂ ಪಾರದರ್ಶಕತೆ, ಪ್ರಾಮಾಣಿಕತೆ, ಪರಿಶುದ್ಧತೆ, ಪರಿಶ್ರಮತೆ ಮತ್ತು ಪರಿಪಕ್ವತೆ ಇವು ಎಲ್ಲ ಇದ್ದಾಗ ಒಂದು ಮಾಧ್ಯಮ ಜನರನ್ನು ಮುಟ್ಲಿಕ್ಕೆ ಸಾಧ್ಯ. ಪತ್ರಿಕಾ ಮಾಧ್ಯಮ ಇರಲಿ, ಪ್ರಿಂಟ್ ಮೀಡಿಯಾ ಇರಲಿ, ಜನರಿಗೆ ಮನಮುಟ್ಟುವಂತೆ ಏನು ಪ್ರತಿನಿತ್ಯ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ದಿನಾಲು ಒಂದೇ ಸುದ್ದಿಯನ್ನು ಮೇಲಿಂದ ಮೇಲೆ.
ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಮಾಜಿ ಅಧ್ಯಕ್ಷ ಮಹಾಂತೇಶ್ ಮಸ್ಕಿ ಮಾತನಾಡಿ, ಕಾಲ ಬದಲಾದಂತೆ ಮಾಧ್ಯಮಗಳು ಪರಿಷ್ಕಾರಗೊಂಡಿರುವ ಇತಿಹಾಸವಿದೆ. ನ್ಯೂಸ್ ಚಾನೆಲ್ಗೆ ಕರುಣೆ ಮೂಲಧಾತುವಾಗಲಿ ಎಂದು ಸಲಹೆ ನೀಡಿದರು.
ಜನಗಳು ಮತ್ತೆ ಒಂದು ಅಡಿಬರಹವನ್ನು ಕೊಡ್ತಾರೆ, ಯಾವ್ದ್ಯಾವ್ದಕ್ಕೆ ನಾವು ಮಹತ್ವವನ್ನು ಕೊಡ್ತೀವಿ ಅಂತ.
ಇದು ಎಸ್ ಅಂತ ಒಂದೇ ಅಕ್ಷರ ಇದೆ. ನಾನು ಅಂತೀನಿ, ಬಸವಣ್ಣವ್ರು ಹೇಳಿದಂತೆ ಹೌದು ಹೌದು ಅಂತ ಒಟ್ಟಿ ಒಟ್ಟಿಗೆ ಬಿಡ್ಬೇಕು ಎಲ್ಲರೂ. ವೈ ಎಸ್ ಎಸ್ ಆಗ್ಬೇಕು ಎಲ್ಲರಿಗಿಂತ ಎಸ್ ಅನ್ನಿಸ್ಕೊಳ್ಬೇಕು ಅಂತ. ಇವತ್ತೊಂದು ವಿಶೇಷ ದಿನ, ಕ್ರಿಸ್ಮಸ್, ಯೇಸು ಕ್ರಿಸ್ತ ಜನಿಸಿದ ದಿನ ಅಂತ. ಅನೇಕ ದಾರ್ಶನಿಕರನ್ನ.
ನಂತರ ಹಿರಿಯ ನ್ಯಾಯವಾದಿ ಎಂ ಕಾಳಿಂಗಪ್ಪ, ಎಪಿಎಂಸಿ ಮಾಜಿ ಅಧ್ಯಕ್ಷ ರಾಜಶೇಖರ್ ಗೌಡ ಪಾಟೀಲ್, ನಗರಸಭೆ ಸದಸ್ಯ ಕೆ ರಾಜಶೇಖರ್, ವರ್ತಕರ ಸಂಘದ ಅಧ್ಯಕ್ಷ ಮಲ್ಲನಗೌಡ ಕಾನಿಹಾಳ್, ಪುರಸಭೆ ಮಾಜಿ ಅಧ್ಯಕ್ಷ ಬಾಬರ್ ಪಾಷಾ ವಕೀಲರು, ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷ ಹುಸೇನ್ ಸಾಬ್, ಮುಖಂಡರಾದ ವೆಂಕಣ್ಣ ಜೋಶಿ, ಪತ್ರಕರ್ತರಾದ ಪ್ರಹ್ಲಾದ್ ಗುಡಿ, ಶರಣಪ್ಪ ಹಿರೇಮಠ್, ಗೊಬ್ಬರ ಮತ್ತು ಕ್ರಿಮಿನಾಶಕ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಭೀಮನಗೌಡ ಗೋರೆಬಾಳ್, ಸಿರುಗುಪ್ಪ ಸಬ್ ರಿಜಿಸ್ಟ್ರಾರ್ ಯಲ್ಲಾರೆಡ್ಡಪ್ಪ, ನಗರಸಭೆ ಅಧ್ಯಕ್ಷ ಮಲ್ಲಿಕಾರ್ಜುನ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಸವರಾಜ್ ಹಿರೇಗೌಡರ್, ಕಾಂಗ್ರೆಸ್ ಮುಖಂಡ ಶಿವಕುಮಾರ್ ಜವಳಿ ನೂತನ ಎಸ್ ನ್ಯೂಸ್ಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷ ಅಮರೇಶಪ್ಪ ಮೈಲಾರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಂಪಯ್ಯ ಸಾಲಿಮಠ್, ನೇತ್ರ ತಜ್ಞ ಡಾಕ್ಟರ್ ಚನ್ನನಗೌಡ ಪಾಟೀಲ್, ಸಹನಾ ಹೈಟೆಕ್ ಆಸ್ಪತ್ರೆಯ ಮಕ್ಕಳ ತಜ್ಞ ಡಾಕ್ಟರ್ ಶಿವರಾಜ್, ರೈತ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಡಿಎಚ್ ಪೂಜಾರ್ ಅವರು ಎಸ್ ನ್ಯೂಸ್ಗೆ ಶುಭ ಹಾರೈಸಿದರು. ಇನ್ನು ಸಮಾಜವಾದಿ ಸಾಂಸ್ಕೃತಿಕ ಸಂಘಟನೆಯ ತಂಡದ ಬಸವರಾಜ್ ಎಕ್ಕಿ, ಸಾವಿತ್ರಿ ಎಲೆಕೂಡ್ಲಿಗಿ, ಗಂಗಮ್ಮ ಕಣ್ಣೂರು, ಲಕ್ಷ್ಮೀ ಧಡೆಸ್ಗೂರು, ಅಕ್ಕಮ್ಮ ಕುನ್ನಟಗಿ ಕ್ಯಾಂಪ್, ಶಾಂತಾ ಗೋರೆಬಾಳ್, ರಾಜೇಶ್ವರಿ ತುರಕಟ್ಟಿ ಕ್ಯಾಂಪ್ ಅವರು ಭಾವಗೀತೆ ಮತ್ತು ಭಕ್ತಿಗೀತೆ ಹಾಡಿದರು. ಈ ಸಂದರ್ಭದಲ್ಲಿ ಡಿಎಚ್ ಕಂಬಳಿ ಅಧ್ಯಕ್ಷತೆ ವಹಿಸಿದ್ದರು. ಎಸ್ ದೇವೇಂದ್ರಗೌಡ ಪ್ರಾಸ್ತಾವಿಕ ಮಾತನಾಡಿದರು. ಕುಮಾರಿ ಆನಂದಿ ನಿರೂಪಿಸಿದರು. ವೆಂಕನಗೌಡ ವಟ್ಕಲ್ ಸ್ವಾಗತಿಸಿದರು. ಶ್ಯಾಮ್ ಕುಮಾರ್ ಮತ್ತು ಶರಣಗೌಡ ಗೊರೆಬಾಳ್ ಹಾಗೂ ಖಾದರ್ ಸುಬಾನಿ ಅವರು ಇದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ S NEWS, ಇದು ನಿಮ್ಮ ಧ್ವನಿ.